DD super ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ರೂಡಗಿ ಗ್ರಾಮದಲ್ಲಿ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಅವರ 170ನೇ ಜಯಂತ್ಯೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಶಾಲಾ ಮಕ್ಕಳಿಗೆ ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಗಸ್ಟ್ 20ರಂದು ಹಮ್ಮಿಕೊಳ್ಳಲಾಗಿತ್ತು. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಸುಮಾರು 40 ತಂಡಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ಆದರೆ ಕಮಿಟಿಯು ಎಲ್ಲ ತಂಡಗಳಿಗೆ ಮೊದಲಿಗೆ ಪ್ರವೇಶ ಪರೀಕ್ಷೆ ನಡೆಸಿದರು. ಅದರಲ್ಲಿ ಒಟ್ಟು 8 ತಂಡಗಳು ಆಯ್ಕೆಯಾಗಿದ್ದವು. ಮೊದಲನೆಯ ಸ್ಥಾನ ಬ್ರಿಲಿಯಂಟ್ ಶಾಲೆ ಮೈಲೇಶ್ವರ್, ಎರಡನೇ ಸ್ಥಾನ ಜರಿಜರಿ ಸ್ಕೂಲ್, ಮೂರನೇ ಸ್ಥಾನ ಅರಸನಾಳ್ ಶಾಲೆ, ನಾಲ್ಕನೇ ಸ್ಥಾನ ಬ್ರಿಲಿಯಂಟ್ ಸ್ಕೂಲ್ ಮೈಲೇಶ್ವರ, ಐದನೇ ಸ್ಥಾನ ಬ್ರಿಲಿಯಂಟ್ ಸ್ಕೂಲ್ ಮೈಲೇಶ್ವರ್. ಹೀಗೆ 5 ಬಹುಮಾನವನ್ನು ಈ ಶಾಲೆ ವಿದ್ಯಾರ್ಥಿಗಳು ಪಡೆದುಕೊಂಡವು ಎಂದು ರೂಡಗಿ ಗ್ರಾಮದ ಬ್ರಹ್ಮಶ್ರೀ ನಾರಾಯಣ ಗುರು ಕಮಿಟಿ ತಿಳಿಸಿದರು. ಬ್ರಿಲಿಯಂಟ್ ಶಾಲೆಯ ಶಿಕ್ಷಕರು ಮಾತನಾಡಿ, ಮಕ್ಕಳಿಗೆ ಈ ರೀತಿ ಸ್ಪರ್ಧೆಯನ್ನು ಏರ್ಪಡಿಸಿ ಮಕ್ಕಳಿಗೆ ಓದುವ ಹವ್ಯಾಸವನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಇಂಥ ಸ್ಪರ್ಧೆಯನ್ನು ಭಾಗವಹಿಸಬೇಕೆಂದು ಮಾತನಾಡಿದರು. ಈ ವೇಳೆಯಲ್ಲಿ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಶಿಕ್ಷಕರು ವೃಂದದವರು, ಕಮಿಟಿ ಎಲ್ಲರೂ ಹಾಜರಿದ್ದರು. ವರದಿ Muttu N Beeragonda, DD Super News, Muddebihal. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತೋರಿಸಿದ್ರಲ್ಲ, ಅದು ಬಹಳ ದೊಡ್ಡ ಅನುಭವ. ಯಾಕಂದ್ರೆ ಯಾರಿಗೆ ಅಗಸೆ ಅಂತ ಗೊತ್ತಿಲ್ಲ, ಯಾರಿಗೆ ಹೊರಳಿ ಅಂತ ಗೊತ್ತಿಲ್ಲ, ಯಾರಿಗೆ ಕಡಲಿ ಅಂತ ಗೊತ್ತಿಲ್ಲ. ಬಟ್ ಅವ್ರಿಗೆ ಅನುಭವ ಇಲ್ಲ ನೋಡಿ, ಹೇಳಕ್ ಆಗ್ತಾ ಇಲ್ಲ, ಅವ್ರಿಗೆ ತಡವರಿಸ್ತಾ ಇದ್ದಾರೆ. ಇನ್ನೊಂದು ದೊಡ್ಡ ಅನುಭವ ಏನಂದ್ರ 6ನೇ ಕ್ಲಾಸು 7ನೇ ಕ್ಲಾಸಿನ ವಿದ್ಯಾರ್ಥಿಗಳು ಅತಿ ಒಂದು ಕಾನ್ಫಿಡೆನ್ಸ್ ಮುಖಾಂತರ ಆನ್ಸರ್ ಮಾಡ್ತಿದ್ರು. ಅವ್ರಿಗೆ ಮೊದಲು ಬೇಕಾಗ್ತದೆ. ಇದು ಒಂದು ದೊಡ್ಡ ಅನುಭವ. ಇಷ್ಟೊಂದು ನೀಟಾಗಿ ಕಾರ್ಯಕ್ರಮ ನಡೆದಿದ್ದು ನಾನು ನೋಡಿದ್ದು ಇದೇ ಮೊದಲು. ಹಾಗಾಗಿ ನಾನು ತುಂಬ ಹೃದಯವಾದ ಧನ್ಯವಾದಗಳು ಈ ಸ್ಟೇಜಿನ ಮುಖಾಂತರ ಸಮಸ್ತ ನನ್ನ ಬ್ರಿಲಿಯಂಟ್ ಬಳಗದ ಮುಖಾಂತರ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು. ಯಾಕಂದ್ರೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಸನ್ಮಾನ ಇದು ನಾನು ಸಾಂಕೇತಿಕವಾಗಿ, ಯಾಕಂದ್ರೆ ಇದು ಹೋಲ್ ಓವರ್ ನಮ್ಮ ಟೀಮಿಗೆ ಸಲ್ಲುತ್ತದೆ. ಹಾಗಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ತಲೆಬಾಗಿ ನಮಸ್ಕರಿಸುತ್ತೇನೆ. ಧನ್ಯವಾದಗಳು.
ಈಗ ತಾನೇ.
ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಚಪ್ಪಾಳೆ, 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 ಕಣ್ಣನ್ನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವ ಆಳಿದ ನಾಯ.